ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. Sunday special ಬಹಳ ದಿವಸ ಆಗಿತ್ತು ಬಂದಿರಲಿಲ್ಲ. ಆಸೆಯ ದೋಸೆ ಬಂದು ನೋಡ್ರಿ. ಅದು ಆಸೆಯ ದೋಸೆ ಜೊತೆ ಹೆಲ್ದಿ ದೋಸೆ ಎಲ್ರಿಗೂ ಇಷ್ಟ ಆಗ್ತದೆ. ಇನ್ನು ಮೆಜರ್ಮೆಂಟ್ ಏನು ತೊಗೊಂಡ್ರಿಪ್ಪ ಮಾತಾಡೋದ್ರೊಳಗೆ ಗೊತ್ತಾಗ್ಲಿಲ್ಲ ಅಂತೀರೇನ್ರಿ? ಹೇಳ್ತೀನಿ ನೋಡ್ರಿ. ಎರಡು ವಾಟ್ಗ ನವಣಕ್ಕಿ, ಒಂದು ವಾಟಗ ಹೆಸರು ಬೇಳೆ. ಎರಡು ವಾಟಗ ನವಣಕ್ಕಿ, ಒಂದು ವಾಟಗ ಹೆಸರು ಬೇಳೆ, ಅರ್ಧ ವಾಟಗ ಉದ್ದಿನ ಬೇಳೆ, ಒಂದು ಮುಷ್ಟಿ ಮೆಂತೆ, ಒಂದು ಮುಷ್ಟಿ ಮೆಂತೆ. ಇಷ್ಟು ಒಂದು ಬೊಗೋಣ್ಯಾಗ ನೆನೆ ಹಾಕಿದ್ರೆ ಇಷ್ಟು ಒಂದೆರಡು ಸರಿ ತೊಳಿದ್ರೆ ತೊಳೆದು ನೆನೆ ಹಾಕೋದು. ಮತ್ತು ಇನ್ನೊಂದು ಬೊಗೋಣಿ ಒಳಗೆ ಒಂದು ಗ್ಲಾಸು ರೇಷನ್ ಅಕ್ಕಿ, ಅರ್ಧ ಗ್ಲಾಸು ಸಾಬುದಾಣಿ ಇಷ್ಟು ನೆನೆ ಹಾಕೀನ್ರಿ. ಒಂದು ಗ್ಲಾಸು ಚುನ್ಮುರಿ ಇಷ್ಟು ನೋಡ್ರಿ. ಇವನೇನದ ಮಿಕ್ಸಿಗೆ ಹಾಕ್ತೀನಿ. ಇವನೊಂದು ಫೋರ್ ಅವರ್ಸ್ ನಾಲ್ಕು ತಾಸು ನೆನಿಲಿಕ್ಕೆ ಇಟ್ಟಿದ್ದೆ. ಈಗೇನದ ಅಷ್ಟು ಚೆಂದಾಗಿ ಮಿಕ್ಸಿಗೆ ಹಾಕಿ ತೆಗಿತೀನಿ. ಮತ್ತು ರಾತ್ರಿನೇ ರುಬ್ಬಿಕೊಂಡು ಇಟ್ಕೊಂಡ್ರೆ ಬಹಳ ಚಲೋ. ಯಾಕಂದ್ರೆ ಈ ತಂಪಿನ ದಿವ್ಸಕ್ಕೆ ಚೆಂದಾಗಿ ಉಬ್ಬಿ ಬರಬೇಕು ಅಂತಂದ್ರೆ ರಾತ್ರಿನೇ ನೆನೆ ಹಾಕೋದು, ಇಲ್ಲ ಬೆಳಗ್ಗೆ ನೆನೆ ಹಾಕಿದ್ರೆ ಒಂದು ನಾಲ್ಕು ತಾಸಾದರೂ ಬಿಟ್ಟು ದೋಸೆ ಮಾಡೋದು. ಇಷ್ಟು ಆರೋಗ್ಯಕರವಾದ ದೋಸೆ ಮತ್ತು ಎಷ್ಟು ಟೇಸ್ಟಿ ಅಂದ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತದೆ. ಈಗ ಒಬ್ಬೊಬ್ರದ್ದು ಒಂದೊಂದು ಕ್ವಶನ್ ಇರ್ತದೆ, ನಾನು ಅಕ್ಕಿ ಹಾಕಲಿಲ್ಲ ಅಂದ್ರೆ ನಡೀತದೇನಂತ. ಹಾಕಲಿಲ್ಲ ಅಂದ್ರೆ ನಡೀತದ್ರಿ. ನೀವು ನವಣಕ್ಕಿ, ಹೆಸರು ಬೇಳೆ, ಸ್ವಲ್ಪ ಉದ್ದಿನ ಬೇಳೆ, ಮೆಂತೆ, ಚುನ್ಮುರಿ ಹಾಕಿ ಮಾಡ್ಬೋದು. ಅದು ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ. ಮತ್ತು ಒಬ್ಬೊಬ್ಬರಿಗೆ ಉದ್ದಿನ ಬೇಳೆ ಎದೆ ಉರಿತದ ಹೀಗೆಲ್ಲ ಹೇಳ್ತಿರ್ತೀರಿ, ಅಂಥವ್ರು ಉದ್ದಿನ ಬೇಳೆ ಸ್ಕಿಪ್ ಮಾಡಿದ್ರು ನಡೀತದೆ ರೀ. ನೋಡ್ರಿ ಇಷ್ಟಾಗ್ಯದ ಮುಂಜಾನೆ ಅನ್ನೋದಕ್ಕೆ ಎಷ್ಟು ಚಂದ ಉಬ್ಬಿರ್ತದ ನೋಡ್ರಿ. ನೋಡ್ರಿ ಇಷ್ಟೆಲ್ಲ ಉಬ್ಬಿ ಬಂದದ, ಯಾಕಂದ್ರೆ ಚುನ್ಮುರಿ ಹಾಕಿರ್ತದ ಮತ್ತು ಎಲ್ಲನೂ ಹೆಸರು ಬೇಳೆ, ಹೆಸರು ಬೇಳೆಗೂ ಜಲ್ದಿ ಚಂದ ಆಗ್ತದ್ರಿ ಹಿಟ್ಟು ಮಾತ್ರ. ಈಗೇನದ ಹಿಟ್ಟು ತಕ್ಕೊಂಡು ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನೋಡ್ರಿ ಹೆಂಗಿರ್ತದ ದೋಸೆ, ಎಲ್ಲರ ಮನೆಯೊಳಗೂ ಬೆಸ್ಟೇ ಮಾಡ್ತಾರೆ. ಆದರೂ ಕೂಡ ಇನ್ನೊಬ್ರು ಮಾಡಿದ್ದು ನೋಡಿದ್ವಿ ಅಂದ್ರೆ ಏನೇನು ಹಾಕಿದ್ರಿ, ಹೆಂಗೆ ಮಾಡಿದ್ರಿ ಅಂತಲೇ ಕೇಳ್ತೀವಿ, ಹೌದಿಲ್ರಿ? ಹಂಗೆ ಆಸೆಯ ದೋಸೆ ಅಂತ ಏನು ಹೇಳ್ತೀವಿ, ಅದು ಹೆಸರೇ ಆಸೆಯ ದೋಸೆ ನೋಡ್ರಿ. ಇವತ್ತು ದೋಸೆ ಮಾಡಿರ್ತೀವಿ ಮನೆ ಒಳಗೆ, ಮತ್ತು ಇನ್ನೊಬ್ರ ಮನೆ ಒಳಗೆ ಹೋಗಿದ್ವಿ ಅಂತಂದ್ರೆ ಅವರು ದೋಸೆ ಮಾಡಿನ ಒಂದು ತಿಂದು ಹೋಗ್ರಿ ಅಂತಂದ್ರೆ ಆಯಿತು ಅಂತ ಹೇಳ್ತೀವಿ. ಮತ್ತು ಅವ್ರ ದೋಸೆನೂ ನಮಗೆ ಇಷ್ಟನೇ ಆಗ್ತವೆ. ಅದಕ್ಕೆ ನಾವು ಕೂಡ ಎಲ್ಲರ ಮನೆಯೊಳಗೂ ಚಲೋನೇ ಮಾಡ್ತಿರ್ತಾರೆ. ಈಗೊಮ್ಮೆ ನಾನು ಶಾರ್ಟ್ ಒಳಗೆ ದೋಸೆದ್ದು ರೆಸಿಪಿ ಸುಮ್ಮನೆ ಹಾಕಿದೆ. ಹಾಕಿದಾಗ ಒಬ್ಬರು ಕಮೆಂಟ್ ಮಾಡಿದ್ರು, ದೋಸೆ ಯಾರಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ ಹಾಕಿರಿ, ದೋಸೆ ಎಲ್ಲರೂ ಮಾಡ್ತಾರ ಅಂತ ಹೇಳಿ ಹೇಳಿದರು. ಅವರವರ ಮನಸ್ಸು ಅಂದ್ರೆ ನಮ್ಮ ಮನಸ್ಸು ಯಾವ ರೀತಿಯಾಗಿರ್ತಾವ ಕಮೆಂಟ್ಸು ಕೂಡ ಅದೇ ರೀತಿಯಾಗಿರ್ತಾವ. ಅಂಥವ್ರಿಗೆ ನಾವು ಆನ್ಸರ್ ಮಾಡಂಗಿಲ್ಲ, ಕೈ ಮುಗಿದು ಮುಂದೆ ಸರಿತೀವಿ. ಈಗ ನೋಡ್ರಿ, ಬಟಾಟಿ ಪಲ್ಯ ಇದೇ ರೆಸಿಪಿನ ಎರಡು ಮೂರು ಕಮೆಂಟ್ ಬಂದಿದ್ದು, ಇದು ರೆಸಿಪಿ ಇನ್ನೊಮ್ಮೆ ತೋರಿಸ್ರಿ ಅಂತ. ನಿಮ್ಮ ಸಲುವಾಗಿ ಮತ್ತೊಮ್ಮೆ ಇದೇ ರೆಸಿಪಿಯನ್ನು ಮಾಡೀನಿ ನೋಡ್ರಿ. ಬಟಾಟಿ ಕುದಿಸ್ಕೊಳ್ಳೋದ್ರಿ, ಮತ್ತು ಒಗ್ಗರಣೆ, ಆ ಒಗ್ಗರಣೆ ಒಳಗೆ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಅಲ್ಲ ಮಿಕ್ಸಿ ಮಾಡಿ ಕೋ ಹಾಕಿ ಒಗ್ಗರಣೆ ಒಳಗೆ ಹಾಕಿದ್ರೆ, ಒಗ್ಗರಣೆ ಅಂದ್ರೆ ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಿಂಗು ಹಾಕಿರ್ತೀವಿ. ಅದರೊಳಗೆ ಹಾಕಿ ಬಟಾಟಿನೂ ಒಂದು ಮೂರ್ನಾಲ್ಕು ಬಟಾಟಿ ಕುದಿಸಿಟ್ಕೊಂಡೆ ಅದರೊಳಗೆ ಹಾಕಿ ಒಂದೆರಡು ಮೂರು ಹಸಿ ಶೇಂಗಾ ಒಟಾಣಿ ಹಾಕಿದ್ರೂ ನಡೀತದೆ. ಇವನ್ನ ಎಲ್ಲಾನು ಒಂದು ಎರಡು ಕುದಿ ಕುದಿಸಿ ಅಂದ್ರೆ ಚೆಂದಾಗಿ ಬೇಯಿಸ್ಕೊಂಡು ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಬಟಾಟಿ ಪಲ್ಯ ರೆಡಿ ಆಗ್ತದ್ರಿ. ನೋಡ್ರಿ, ಇನ್ನೂ ಒಂಚೂರು ಎಣ್ಣೆ ಹಚ್ಚಿ ಮಾಡಿದ್ನಿ ಅಂದ್ರೆ ಆ ಕಲರ್ ಹೆಂಗೆ ಬರ್ತದ ತೋರಿಸ್ತೀನಿ ನಿಮಗೆ. ತುಪ್ಪದ ದೋಸೆ ಅದನ್ನು ಕೂಡ ತೋರಿಸ್ತೀನಿ. ಈಗ ನಾನು ವಿತೌಟ್ ಆಯಿಲ್ ಎಣ್ಣೆ ಒಟ್ಟ ಹಚ್ಚಲಿಕತ್ತಿಲ್ರಿ, ಹಂಗೆ ಮಾಡ್ಲಿಕತ್ತೀನಿ. ಮ್ಯಾಲೆ ಒಂಚೂರು ಎಣ್ಣೆ ಹಾಕಿರ್ತೀನಿ. ಈಗ ಹಂಚಿಗೆ ಎಣ್ಣೆ ಹಚ್ಚಿ ಮಾಡಿದ್ರೆ ಹೆಂಗಿರ್ತಾವ ಅದನ್ನು ಕೂಡ ತೋರಿಸ್ತೀನಿ. ಇದ್ರ ಮೇಲೆ ಯಾವ ಪುಡಿ ಹಾಕಿದ್ರಿ ಅಂತ ಒಬ್ಬೊಬ್ಬರ ಪ್ರಶ್ನೆ ಇರ್ತದೆ. ಯಾಕಂದ್ರೆ ನಮ್ಮ ಸೈಡ್ನವ್ರಿಗೆಲ್ಲ ಗೊತ್ತಾಗ್ತದೆ ಚಟ್ನಿ ಪುಡಿ ಹಾಕೀವಿ ಅಂತ ಹೇಳಿ. ಅದೇ ಬೇರೆ ಕಡೆ ಇದ್ದವ್ರಿಗೆ ಯಾವ ಪುಡಿ ಹಾಕಿದ್ರಿ, ಇದು ಚಟ್ನಿ ಪುಡಿ ಅಥವಾ ಶೇಂಗಾ ಪುಡಿನೂ ಹಾಕ್ಲಿಕ್ಕೆ ಬರ್ತದೆ. ಶೇಂಗಾದೊಳಗೆ ಒಂದು ಸ್ವಲ್ಪ ಉಪ್ಪು, ಜೀರಿಗೆ, ಖಾರ ಪುಡಿ, ಇಂಗು ಹಾಕಿ ತಿರುಗಿಸ್ಬಿಡೋದು ನೋಡ್ರಿ, ಮಸ್ತ್ ಟೇಸ್ಟಿಯಾದ ಪೌಡ್ರ್ ರೆಡಿ ಆಗ್ತದೆ. ಆ ಪೌಡ್ರ್ ಏನದಲ್ಲ ಶೇಂಗಾ ಪುಡಿ, ಶೇಂಗಾ ಚಟ್ನಿ ಅಂತ ಹೇಳಿ ಕರಿತೀವಿ. ಅದು ಎಲ್ಲದಕ್ಕೂ ಉಪಯೋಗ ಆಗ್ತದೆ ರೀ. ಭಕ್ರಿ, ಚಪಾತಿ, ಈ ಪಲ್ಯನೂ ಹಂಗಾರಿ. ಬಟಾಟಿ ಪಲ್ಯ ಈಗ ಏನು ಮಾಡೀನಿಲ್ಲ, ಅದನ್ನು ಕೂಡ ಚಪಾತಿಗೂ ಭಾಳ ಟೇಸ್ಟ್, ಪೂರಿಗಂತೂ ಹೇಳಿ ಮಾಡಿಸಿದ ಪಲ್ಯ ಅದು. ಚಪಾತಿ ಮತ್ತು ಭಕ್ರಿಗೂ ನಡೀತದ, ಅನ್ನಕ್ಕೂ ನಡೀತದ, ಹಾಗೆ ದೋಸೆಗೂ ಬರ್ತದ ನೋಡ್ರಿ. ನೋಡ್ರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಆಸೆಯ ದೋಸೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇವತ್ತು ಸಪ್ರೇಟಾಗಿ ಒಂದು ದೋಸೆಯ ವಿಡಿಯೋ ಇರಲಿ ಅಂತೇಳಿ ಹಾಕೀನಿ. ಇದ್ರ ಜೊತೆ ಚಟ್ನಿ ನೋಡ್ರಿ, ಕೊಬ್ಬರಿ ಮನೆಯೊಳಗೆ ಈಗಂತೂ ಶ್ರಾವಣ ಮಾಸದೊಳಗೆ ಕೊಬ್ಬರಿಗೆ ಏನು ಕಡಿಮೆ ಇಲ್ಲ. ತೆಂಗಿನಕಾಯಿ ಒಡೆದಿತ್ತು, ಕೊಬ್ಬರಿ, ಪುಟಾಣಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪನೇ ಸ್ವಲ್ಪ ಅಂದ್ರೆ ಒಂದು ಎರಡು ಕರಣಿ ಬೆಲ್ಲ ಹಾಕಿ ತಿರುಗಿಸಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಚಟ್ನಿ ರೆಡಿ ಆಗ್ತದೆ. ಅದಕ್ಕೇನದ ನಾವು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ನೋಡ್ರಿ. ನಾಲಿಗೆಗೆ ಎಷ್ಟು ರುಚಿ ಆದರೂ ಇನ್ನೂ ರುಚಿ ಬೇಕಂತೆ ಬೇಡ್ತೀವಿ. ಅದಕ್ಕೆ ಯಾವಾಗಲೂ ಅಷ್ಟು ನಾಲಿಗೆಯಿಂದ ಹೋಗೋದು, ಎಷ್ಟರಲ್ಲಿ ಎಷ್ಟು ಇರ್ತದೋ ಮನೆಯಲ್ಲಿ ಅಷ್ಟು ರುಚಿಯಾಗಿ ತಿಂದ್ವಿ ಅಂದ್ರೆ ನಾಲಿಗೆ ನಾವು ಹೇಳ್ದಂಗೆ ಕೇಳ್ತದ, ಜಡ್ಡುಗಳು ದೂರ ಇರ್ತವೆ. ಅದೇ ನಾವು ನಾಲಿಗೆಯಿಂದ ಹೊಂಟ್ವಿ ಅಂತಂದ್ರೆ ಸಾಕಷ್ಟು ರೋಗಗಳು ಬೆನ್ನಟ್ಕೊಂಡು ಬರ್ತಾವೆ. ಆದಷ್ಟು ಮನೆ ಊಟ, ಮನೆ ಒಳಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನೋದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ? ನೋಡ್ರಿ, ತುಪ್ಪದ ದೋಸೆ ಬ್ರೌನಿಶ್ ಕಲರ್ ಭಾಳ ಟೇಸ್ಟ್ ಆಗ್ತದೆ. ಈಗ ಎಣ್ಣೆ ಹಚ್ಚಿ, ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿ ದೋಸೆಗೆ ಹಾಕಿ ಮತ್ತು ಮೇಲೆ ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಕಲರ್ ಎಷ್ಟು ಡಿಫ್ರೆಂಟಾಗಿ ಬಂದದ ನೋಡ್ರಿ, ಫುಲ್ ಬ್ರೌನ್ ಕಲರ್ ಆಗಿದೆ. ನಿಮ್ಮ ಮನೇಲಿ ಏನು ಸ್ಪೆಷಲ್ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಾಗೆ ನಿನ್ನೆ ತಿಪರಿಕಾಯಿ ಪಡವಲಕಾಯ್ದು ಎಲ್ಲರೂ ಆನ್ಸರ್ ಮಾಡಿರಿ, ಅದಕ್ಕೆ ಎಲ್ರಿಗೂ ನನ್ನ ಪರವಾಗಿ thank you, thank you, thank you, thank you so much.